ಎಂದೆಂದೂ ವಿರೋಧ ಇಲ್ಲ. ಯಾರೇ ಒಳ್ಳೆ ಕೆಲಸ ಮಾಡಿದ್ರು ನಮ್ದು ವಿರೋಧ ಇಲ್ಲ. ಅದರಲ್ಲಿ ಇವರು ಮಧ್ಯಂತರದಲ್ಲಿ ಕೆಲವೊಂದು ಕರ್ಕೊಬಂದು ಕೂರಿಸಿ ನಿರಂಜನ ಅಂದರೆ ವೀರಶೈವರು. ನಿರಂಜನ ಅನ್ನೋ ಪದ ಸಂಸ್ಕೃತ ಪದ, ದೋಷರಹಿತ ಅಂತ. ಅಂಜನ ನಿರಂಜನ, ಅಂಜನಕ್ಕೆ ವಿರುದ್ಧವಾದಂಥ ಪದ ನಿರಂಜನ, ದೋಷರಹಿತ ಅಂತ. ಈ ಮಠದ ಪರಂಪರೆಯನ್ನ, ಈ ಮಠದ ಇತಿಹಾಸವನ್ನು ನೋಡಿದಂಥ ಸಂದರ್ಭದಲ್ಲಿ 18, 19ನೇ ಶತಮಾನದ ಮಧ್ಯಭಾಗದಲ್ಲಿ ಈ ಮಠ ಶುರುವಾಗಿದ್ದು. ಈ ಮಠಕ್ಕೆ ಇವರು ಈ ಅನಧಿಕೃತ ಹೋರಾಟಗಾರರು, ಏನು ಅಕ್ರಮ ಸಕ್ರಮ ಹೋರಾಟಗಾರರು ಇದಾರಲ್ಲ, ಇವ್ರನ್ನ ನಾನು ಅಕ್ರಮ ಸಕ್ರಮ ಹೋರಾಟಗಾರರು ಅಂತೀನಿ. ಯಾವುದೋ ಒಂದು ಜಾಗದಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟು ಅಕ್ರಮವಾಗಿ ಸಕ್ರಮ ಮಾಡ್ಕೊಳಕ್ ನೋಡ್ತಾರಲ್ಲ, ಅಂತ ಅಕ್ರಮ ಸಕ್ರಮ ಹೋರಾಟಗಾರರನ್ನ ಕೂರಿಸಿ ಇವರು ಕೆಲವರನ್ನ ಕರ್ಕೊಂಬಂದು ಭಾಷಣ ಮಾಡಿಸಿದ್ರು. ಏನು, ವೀರಶೈವರ ಕುರುಹುಗಳು ಅಂತ ಹೇಳಿದ್ರು. ದಕ್ಷಿಣಾಮೂರ್ತಿ ಯಾವುದೇ ಸಮುದಾಯದ ಕುರುಹುಗಳಲ್ಲ, ಯಾವುದೇ ಜಾತಿನಲ್ಲಿ ಪೂಜೆ ಮಾಡಲ್ಲ. ದಕ್ಷಿಣಾಮೂರ್ತಿ ಹಿಂದೂ ಸಮುದಾಯದ ಕುರು ಅಂದ್ರೆ ದೇವಸ್ಥಾನಗಳಲ್ಲಿ ಇರ್ತವೆ. ಈಗ ಚಂಡಿಕೇಶ್ವರ ಇರುತ್ತೆ ದೇವಸ್ಥಾನದಲ್ಲಿ, ಮಕ್ಕಳುಗಳು ಚಂಡಿ ಹಿಡಿದಾಗ ಏನೋ ಒಂದು ಅದಕ್ಕೊಂದು ಪೂಜೆ ಮಾಡ್ತಾರೆ, ಮಕ್ಕಳು ಚಂಡಿ ಹಿಡಿಬಾರ್ದು ಅಂತ. ಯಾವ ಸಮುದಾಯದಲ್ಲಿ ಪೂಜೆ ಮಾಡ್ತಾರೆ? ಚಂಡಿಕೇಶ್ವರನ ಯಾರು ಪೂಜೆ ಮಾಡಲ್ಲ. ದಕ್ಷಿಣಾಮೂರ್ತಿ.